ಯು ಎಸ್ ಅಂಡ್ ಸೌದಿ ಅರೇಬಿಯಾ ಈ ಮೂರು ದೇಶಗಳಿಗೆ ಕರ್ನಾಟಕದ ನಂದಿನಿ ತುಪ್ಪವನ್ನು ರಫ್ತು ಮಾಡ್ತಾ ಇದ್ದೀವಿ ರಫ್ತು ಮಾಡ್ತಾ ಇದ್ದೀವಿ ಅಂದರೆ ತುಪ್ಪದ ಬೇಡಿಕೆ ಜಾಸ್ತಿ ಆಗ್ತದೆ ದೇಶ ವಿದೇಶಗಳಲ್ಲಿಯೂ ಕೂಡ ಕರ್ನಾಟಕದ ತುಪ್ಪಕ್ಕೆ ನಂದಿನಿ ತುಪ್ಪಕ್ಕೆ ಬೇಡಿಕೆ ಇದೆ ಅದಕ್ಕೋಸ್ಕರವಾಗಿ ಕಳಿಸ್ತಾ ಇದ್ದೀವಿ ನೀವು ನಮ್ಮ ಕುಮಾರ ನಮ್ಮ ಜಿಲ್ಲೆಯವರು ಅಲ್ಲಿ ವಿದೇಶದಲ್ಲಿ ಇದ್ದಾರೆ ಯಾವ ದೇಶದಲ್ಲಿ ಅಮೇರಿಕಾದಲ್ಲಿ ಇದ್ದಾರೆ ಸೊ ಅವರು ಇದರ ಏಜೆನ್ಸಿ ತಗೊಂಡು ಮಾಡ್ತಾ ಇದ್ದಾರೆ ಅದರಿಂದ ಅವ್ರಿಗೂ ಶುಭವಾಗಲಿ ಮತ್ತು ನಂದಿನಿ ಕೆ ಎಮ್ ಎಫ್ಗೂ ಕೂಡ ಶುಭವಾಗಲಿ ಅಂತೇಳಿ ಸರ್ ಬಾಲಕೃಷ್ಣ ಇಕ್ಬಾಲ್ ಹುಸೇನು ಓಲಿ ಈಗ ಎಮ್ ಎಲ್ ಎಗಳು ಅವರು ಸ್ವಾತಂತ್ರ್ಯ ಇರ್ತದೆ ಅವರು ಏನು ಅಭಿಪ್ರಾಯ ಕೊಡ್ತಾರೆ ಅದನ್ನು ನೋಡೋಣ ನೋಡೋಣ ಜನ ಅಲ್ಟಿಮೇಟ್ಲಿ ಹೈಕಮಾಂಡ್ ಅಷ್ಟು ಟೇಕ್ ಎ ಡಿಸಿಷನ್ ಹೈಕಮಾಂಡು ಏನು ಹೇಳ್ತದೆ ಅಂಗೆ ಕೇಳಲಿಕ್ಕೆ ನಾವು ಹೇಳ್ತಿದ್ದೆ A set ah. of MLAs also are appealing the High Command. No, he should put no, no, my piling, risk. whatever they want because to say, let sir. them say to the High Command. Ultimately, to put a full stop to this confusion, the High Command has to take a decision. Sir, I have a question. Sir, I have a question. Sir, I have a question. Sir, I Sir, I have a question. Sir, I have Sir, I have a question. Sir, any plans Chacha of meeting Rawal Gandhi, sir? No. Thank you, sir.